ಎಲ್ಲರಿಗೂ ನಮ್ಮ ಫೇಸ್ ಅನ್ನೋದು ಗ್ಲೋಯಿಂಗ್ ಆಗಿರಬೇಕು, ತುಂಬ ಚೆನ್ನಾಗಿ ಕಾಣಬೇಕು, ಕಾಂತಿಯುತವಾಗಿ ಇರಬೇಕು ಅಂತ ಬಯಸ್ತಾ ಇರ್ತೀವಿ. ಬಟ್ ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಜಾಸ್ತಿ ಅನ್ನೋದು ಖರ್ಚು ಮಾಡ್ತಾ ಇರ್ತೀವಿ. ಅಟ್ ಪ್ರೆಸೆಂಟ್ ಲುಕ್ ಅನ್ನೋದು ಇರುತ್ತೆ, ಬಟ್ ಅದು ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಫುಲ್ ಅದೇ ಥರ ಡಲ್ ಸ್ಕಿನ್ ಆಗಿರುತ್ತೆ, ಇರಿಟೇಷನ್ ಥರ. ಇವಾಗ ಈ ಸೀಸನ್ ಅಂದರೆ ಚಳಿಗಾಲದಲ್ಲಾದರೆ ತುಂಬಾ ಜಾಸ್ತಿ ಡ್ರೈನೆಸ್ ಅನ್ನಿರುತ್ತೆ, ಇರಿಟೇಷನ್ ಥರ ಇರುತ್ತೆ, ಅದು ಪಿಂಪಲ್ಸು ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಅಂಥದಕ್ಕೆಲ್ಲ ಮನೆಯಲ್ಲಿ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ಆ ಚಳಿಗಾಲದಲ್ಲಿ ಫುಲ್ ಫೇಸೆಲ್ಲ ತುಂಬಾ ಇರಿಟೇಟ್ ಥರ ಆಗ್ತಾ ಇರುತ್ತೆ. ಅಂಥವ್ರಿಗಾದರೆ ಇದು ತುಂಬ ಚೆನ್ನಾಗಿ ನಮಗೆ ಯೂಸ್ ಆಗುತ್ತೆ ಮನೆ ಮದ್ದನ್ನೋದು. ನಾವು ಮನೆಗೆ ಫ್ರೂಟ್ಸ್ ತರುವಾಗ ಆರೆಂಜು ತೊಗೊಬರ್ತಾ ಇರ್ತೀವಿ. ಅದನ್ನು ನಮಗೆ ಆರೆಂಜ್ ಫುಲ್ ನಾವೇನು ಬಳಸೋಷ್ಟಿಲ್ಲ, ಅದ್ರ ಮೇಲೆ ಸಿಪ್ಪೆ ಇರುತ್ತಲ್ಲ ಅದನ್ನು ಮಾತ್ರ ಯೂಸ್ ಮಾಡೋದು. ಆ ಸಿಪ್ಪೆಯಿಂದ ನಮಗೆ ವಿಟಮಿನ್ ಸಿ ಅನ್ನೋದು ತುಂಬ ಚೆನ್ನಾಗಿ ಅದರಲ್ಲಿ ಸಿಗುತ್ತೆ. ನಮಗೆ ಸ್ಕಿನ್ ಅನ್ನೋದು ಗ್ಲೋಯಿಂಗ್ ಆಗಿ ತುಂಬ ಚೆನ್ನಾಗಿ ಆಗುತ್ತೆ. ಯಾವುದಕ್ಕೆ ಆಗಲಿ ವಿಟಮಿನ್ ಸಿ ಇರೋದಕ್ಕೆ ನಾವು ಯಾವುದಾದ್ರೂ ಯೂಸ್ ಮಾಡ್ತಾಯಿದ್ವಿ ಅಂದ್ಕೊಳ್ಳಿ, ನಮ್ಮ ಸ್ಕಿನ್ ಅನ್ನೋದು ತುಂಬ ಚೆನ್ನಾಗಿ ಗ್ಲೋಯಿಂಗ್ ಅನ್ನೋದು ಸಿಗುತ್ತೆ. ಈ ಥರ ಆರೆಂಜ್ ಇದು ತುಂಬ ಚೆನ್ನಾಗಿ ನಮಗೆ ನಮ್ಮ ಸ್ಕಿನ್ ಅನ್ನೋದು ತುಂಬ ಡಲ್ನೆಸ್ ಅನ್ನೋದು ಕಡಿಮೆ ಮಾಡುತ್ತೆ, ಗ್ಲೋಯಿಂಗ್ ಅನ್ನೋದು ಬರುತ್ತೆ, ಬ್ರೈಟ್ನೆಸ್ ಅನ್ನೋದು ಕೂಡ ಆಗುತ್ತೆ ನಮ್ಮ ಫೇಸ್ ಅನ್ನೋದು. ಇದು ಸಿಪ್ಪೆನ ತೆಗೆದುಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋಬೋದು. ಕೈಯಲ್ಲಿ ಈ ಥರ ಅಂದರೆ ಕೂಡ ಕ್ಲೀನಾಗಿ ಕಟ್ಟಾಗುತ್ತೆ. ನಮಗೆ ಒಂದು ಆರೆಂಜ್ ಇದ್ರೂ ಸಾಕು, ನಮಗೆ ಆರಾಮಾಗಿ ನಾವು ಒಂದು 15 ದಿವಸ ಆರಾಮಾಗಿ ಇದನ್ನು ಸ್ಟೋರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ಒಂದ್ಸತಿ ಟ್ರೈ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಸಿಪ್ಪೆ ಎಲ್ಲ ತೆಗೆದುಕೊಂಡ್ಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಮೇಲೆ ಒಂದು ಚಿಕ್ಕದೊಂದು ಬೌಲ್ ತೊಗೊಂಡು ಅದಕ್ಕೂ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸ್ಕೊಂಡ್ಮೇಲೆ ಇದಕ್ಕೆ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಯಾವುದೇ ಆದರೂ ಆಗಲಿ, ಇನ್ನು ಒಬ್ಬರು ಆಡಿಸ್ಕೊಂಬರ್ತಾರೆ, ಅದಾದರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಾಂದರೆ ನಾವು ಯಾವುದು ಯೂಸ್ ಮಾಡ್ತೀವೋ ಅಂಗಡೀಲಿ ತೊಗೊಂಬಂದಿರ್ತೀವಲ್ಲ ಆ ಥರದ್ದು ಒಂದು ಚಿಕ್ಕದು ಒಂದು ಕಾಫಿ ಲೋಟ ಬರುತ್ತಲ್ಲ, ಒಂದು ಅರ್ಧ ಕಪ್ ಆಗೋಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಕೂಡ ಏನು ಬೇಕಾಗಿಲ್ಲ, ಒಂದು 15 ದಿವಸಕ್ಕೆ 20 ದಿವಸಕ್ಕೆ ನಾವು ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ದಿನ ಸ್ಟೋರ್ ಮಾಡ್ಕೊಳ್ಳೋದು ಕೂಡ ಬೇಕಾಗಿಲ್ಲ. ಯಾಕಂದರೆ ನಮ್ಗೆ ಆರೆಂಜ್ ಅನ್ನೋದು ಯಾವಾಗೂ ಸಿಕ್ಕೇ ಸಿಕ್ಕಿರುತ್ತೆ. ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ರೆ ಆರಾಮಾಗಿ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ನಮಗೆ ರಿಸಲ್ಟನ್ನು ಸಿಗುತ್ತೆ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಇದನ್ನು ನಾವು ಅದು ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ಹಾಕ್ಬಿಟ್ಟು ಅದು ಎಲ್ಲ ಫುಲ್ ಎಲ್ಲ ಡ್ರೈ ಆಗಬೇಕು. ನಾವು ಅರ್ಧ ಲೋಟ ಅಷ್ಟು ಕೊಬ್ಬರಿ ಎಣ್ಣೆ ಹಾಕಿರೋದಕ್ಕೆ ಅದು ಕಾಲು ಲೋಟ ಆಗೋಷ್ಟವರೆಗೂ ನಾವು ಚೆನ್ನಾಗಿ ಅದನ್ನು ಇದು ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಒಂದು 5ರಿಂದ 8 ನಿಮಿಷ 10 ನಿಮಿಷ ಕೂಡ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಅದೆಲ್ಲ ಫುಲ್ ಅದು ಫ್ರೈ ಥರ ಆಗುತ್ತಲ್ಲ, ಆ ಥರ ಆಗಬೇಕು. ಅವಾಗೆ ನಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮಗೆ ಯಾವುದೇ ಫೇಸಲ್ಲಿ ಕಳೆ, ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ಸ್ ಇರುತ್ತಲ್ಲ, ಅದೆಲ್ಲ ಕೂಡ ನಮಗೆ ಕಡಿಮೆ ಆಗುತ್ತೆ. ನಮಗೆ ಫೇಸೇ ಅಲ್ಲ, ನಮ್ಮ ಕೈಗೆ ಎಲ್ಲ ಕ್ಲೀನಾಗಿ ಇದನ್ನು ಅಪ್ಲೈ ಮಾಡ್ಕೋಬೋದು. ಈ ಕಾಲದಲ್ಲಿ ಅದೇ ತುಂಬ ಚೆನ್ನಾಗಿ ಇದು ಯೂಸ್ ಆಗುತ್ತೆ. ಇದನ್ನೆಲ್ಲ ತಣ್ಣಗಾದ ಸೈಡ್ಗೆ ಇಟ್ಕೊಂಬಿಟ್ಮೇಲೆ ತಣ್ಣಗಾಗುತ್ತಲ್ಲ, ತಣ್ಣಗಾದ್ಮೇಲೆ ಒಂದು ಬೌಲ್ ತೊಗೊಂಡ್ಬಿಡ್ಬೇಕು. ಬೌಲ್ ತೊಗೊಂಡ್ಮೇಲೆ ಇದಕ್ಕೆ ನೋಡಿ, ನಾನು ಅರ್ಧ ಲೋಟ ಅಷ್ಟು ಚಿಕ್ಕದು ಹಾಕಿದ್ದು, ಅದು ನೋಡಿದ್ರೆ ಕಾಲು ಭಾಗ ಅಷ್ಟಾಗಿದೆ. ಇಷ್ಟಾದರೆ ಸಾಕಾಗುತ್ತೆ ನಮಗೆ. ಇದು ಆರಾಮಾಗಿ ನಾವು ಅದನ್ನು ಒಂದು 10 ಡೇಸ್ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ನಾನು ಆಲೋವೆರಾ ಜೆಲ್ಲನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಹಾಕೋದ್ರಿಂದ ನಮಗೆ ಫೇಸ್ ಅನ್ನೋದು ತುಂಬ ಚೆನ್ನಾಗಿ ಗ್ಲೋಯಿಂಗ್ ಅನ್ನೋದು ಸಿಗುತ್ತೆ. ಮಾಮೂಲಿಗೆ ನ್ಯಾಚುರಲಾಗಿ ಸಿಗುತ್ತಲ್ಲ, ಅದು ಕೂಡ ಅಪ್ಲೈ ಅದು ಕೂಡ ಹಾಕ್ಕೋಬೋದು. ಬಟ್ ಅದು ಒಬ್ಬೊಬ್ಬರಿಗೆ ಇರಿಟೇಷನ್ ಥರ ಆಗ್ತಾ ಇರುತ್ತೆ. ಅದು ಹಾಕ್ಕೋಬೇಕು ಅಂದರೆ ಫುಲ್ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅದ್ರ ಲೋಳೆ ಬರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಇದನ್ನು ಸೇರಿಸ್ಕೋಬೇಕಾಗುತ್ತೆ. ಅದು ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ಇದು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಅದ್ರಲ್ಲಿ ಫುಲ್ ಬ್ಲೆಂಡ್ ಆಗಬೇಕು. ಕೊಬ್ಬರಿ ಎಣ್ಣೆ ಹಾಕಿರ್ತೀವಲ್ಲ, ಆದರೆ ಅದನ್ನು ಇದು ಸೇರಿ ಎರಡು ಎರಡು ಕ್ರೀಮ್ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ನೈಟ್ ಟೈಮ್ ನಾವು ಫೇಸೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೋತೀವಲ್ಲ, ಆವಾಗ ಮುಳುಗೋವಾಗ ಇದನ್ನು ಕ್ಲೀನಾಗಿ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಬೇಕು. ಒಂದು 2ರಿಂದ 3 ನಿಮಿಷ ಅಷ್ಟು ಕ್ಲೀನಾಗಿ ನಾವು ಮಸಾಜ್ ಮಾಡ್ಕೋಬೇಕು. ಕೈಗೂ ಅಷ್ಟೇ ಕ್ಲೀನಾಗಿ ಇದೆ. ಈ ಥರ ನಾವು ಮಾಡೋದ್ರಿಂದ ನಮ್ಮ ಸ್ಕಿನ್ ಅನ್ನೋದು ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಮತ್ತು ನಮಗೆ ಫೇಸಲ್ಲಿ ಯಾವುದೇ ಥರ ಮಾರ್ಕ್ ಇದ್ರೂ, ಪಿಂಪಲ್ಸ್ ಇದ್ರೂ, ಮತ್ತು ಪಿಗ್ಮೆಂಟೇಷನ್ ಇದ್ರೂ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ ನಮಗೆ. ಬೇಗ ಜಾಸ್ತಿ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೂ ಇಲ್ಲ. ಈ ಥರ ಒಂದು ಆರೆಂಜ್ ಇದ್ದರೆ ಸಾಕಾಗುತ್ತೆ. ಕೊಬ್ಬರಿ ಎಣ್ಣೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಟಿಪ್ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.